RRS News Gauribidanur ವರದಿ. 22ನೇ ಬೈಪಾಸ್ ಗಣೇಶೋತ್ಸವ, ಶ್ರೀಪ್ರಣವರುದ್ರ ಮಹಾಗಣಪತಿ. 19 ದಿನಗಳ ಅದ್ದೂರಿ ಗಣೇಶೋತ್ಸವ, ರಕ್ತದಾನ ಮತ್ತು ಆರೋಗ್ಯ ಶಿಬಿರ, ಸೆಪ್ಟೆಂಬರ್ 14ರಂದು ಗಂಗಾವಿಲೀನೆ. ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಯಲ್ಲಿನ ವಿನಾಯಕ ವೃತ್ತದ ಬಳಿ ಸೋಮವಾರ ಬೈಪಾಸ್ ಶ್ರೀ ವಿದ್ಯಾಗಣಪತಿ ಯುವಕರ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದರು. ಈ ವೇಳೆ ಬೈಪಾಸ್ ಗಣೇಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ರವಿಕುಮಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಬೈಪಾಸ್ ಗಣೇಶೋತ್ಸವ ಸಮಿತಿಯ ವತಿಯಿಂದ 19 ದಿನಗಳ 22ನೇ ಗಣೇಶೋತ್ಸವವನ್ನು ಅದ್ದೂರಿಯಾಗಿ ನಡೆಸಲಾಗುವುದು. ಈಗಾಗಲೇ ಎಲ್ಲ ಪೂರ್ವ ಸಿದ್ಧತೆಗಳು ನಡೆಯುತ್ತಿದ್ದು, ಕಲ್ಕತ್ತಾ ಮೂಲದ ಕಲಾವಿದರು ಪವಿತ್ರ ಗಂಗಾ ನದಿಯ ಪಾತ್ರದ ಮಣ್ಣನ್ನು ತಂದು ರಾಸಾಯನಿಕ ಮುಕ್ತ, ಪರಿಸರ ಸ್ನೇಹಿ 22 ಅಡಿಗಳ ಆಕರ್ಷಕ ಗಣೇಶ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಭಾನುವಾರ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರವರು ಸ್ಥಳಕ್ಕೆ ಭೇಟಿ ನೀಡಿ ಗಣೇಶ ಮಣ್ಣಿನ ಮೂರ್ತಿಗೆ ಬಣ್ಣ ಹಚ್ಚುವ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಆಗಸ್ಟ್ 27ರಂದು ಬುಧವಾರ 22ನೇ ವರ್ಷದ ವಿಶೇಷವಾಗಿ ಮಹಾಗಣಪತಿ ಶ್ರೀಪ್ರಣವರುದ್ರ ಮೂರ್ತಿಯನ್ನು ಹಾಗೂ ಗೌರಿ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಲಾಗುವುದು. 19 ದಿನಗಳ ಕಾಲ ನಿತ್ಯ ವಿಶೇಷ ಪೂಜೆ ಮತ್ತು ಹೋಮಗಳನ್ನು ಧಾರ್ಮಿಕ ವಿಧಿ ವಿಧಾನಗಳ ಮೂಲಕ ನೆರವೇರಿಸಲಾಗುವುದು. ಸೆಪ್ಟೆಂಬರ್ 14ರಂದು ಭಾನುವಾರ ಮಹಾಪ್ರಾಣವ ರುದ್ರ ಗಣಪತಿ ನಾಮ ಕ್ಷಾತ್ರಾಲಂಕಾರಯುತ ಅಧರ್ಮನಾಶ ಖಡ್ಗ ಸಹಿತ ಷಷ್ಠಬಾಹು ಅನಂತ ವಿಶ್ವರೂಪ ಸಮಸ್ತ ಭಕ್ತ ಸಂರಕ್ಷಿತ ಗಣಪತಿಯ ಮಹಾರಥೋತ್ಸವ ಹಾಗೂ ಗಂಗಾವಿಲೀನ ಕಾರ್ಯಕ್ರಮವನ್ನು ಮಧ್ಯಾಹ್ನ 12ರಿಂದ ವಿಶೇಷ ಕಲಾತಂಡಗಳೊಂದಿಗೆ, ತಮಟೆ ವಾದ್ಯಗಳೊಂದಿಗೆ ವಿಜೃಂಭಣೆಯ ಗಣಪತಿ ಉತ್ಸವವನ್ನು ಹೂವಿನ ಪಲ್ಲಕ್ಕಿಯಲ್ಲಿರಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮಾಡಲಾಗುವುದು. ಭಕ್ತಾದಿಗಳು 19 ದಿನಗಳ ಕಾಲ ನಡೆಯುವ ಬೈಪಾಸ್ ಗಣೇಶೋತ್ಸವದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಗಣ್ಯರು ಮತ್ತು ಭಕ್ತಾದಿಗಳು ಭಾಗವಹಿಸಲಿದ್ದು, ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಕೋರಿದರು. ಸಮಿತಿಯ ಸದಸ್ಯರಾದ ಹುದುಗೂರು ಶಿವು ಮಾತನಾಡಿ, ಈ ಬಾರಿಯ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮಹಿಳೆಯರ ತಂಡವು ನಗರದಲ್ಲಿ ಪ್ರಚಾರ ಕಾರ್ಯವನ್ನು ಆರಂಭಿಸಿದ್ದಾರೆ. ಚೆನ್ನೈ ಮೂಲದ ನರಸೇಗೌಡ ಮತ್ತು ತಂಡದವರ ನಕ್ಷತ್ರ ಈವೆಂಟ್ಸ್ನವರು ಈಗಾಗಲೇ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದು, ದೇಶದ ವಿವಿಧ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಚಿತ್ರಗಳನ್ನು ಮೂಡಿಸಿ ಭಕ್ತಾದಿಗಳನ್ನು ಆಕರ್ಷಣೆ ಮಾಡಲಾಗುವುದು. ಆಗಸ್ಟ್ 31ರಂದು ಭಾನುವಾರ ಬೈಪಾಸ್ ವಿನಾಯಕ ವೃತ್ತದ ಬಳಿ ರೆಡ್ಕ್ರಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ಬೃಹತ್ ರಕ್ತದಾನ ಶಿಬಿರ ಹಾಗೂ ಸೆಪ್ಟೆಂಬರ್ 7 ಭಾನುವಾರದಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸುವ ಮೂಲಕ ಬೈಪಾಸ್ ಗಣೇಶೋತ್ಸವ ಸಮಿತಿಯು ನಾಗರಿಕರಿಗೆ ಅನುಕೂಲ ಮಾಡಿ ಸಾಮಾಜಿಕ ಕಳಕಳಿಯ ಕಾರ್ಯಕ್ಕೆ ಮುಂದಾಗುತ್ತಿದ್ದೇವೆ ಎಂದು ಹೇಳಿದರು.
ಸಮಿತಿಯ ಸದಸ್ಯರಾದ ನಿಖಿಲ್ ಮಾತನಾಡಿ, 19 ದಿನಗಳ ಕಾಲ ನಡೆಯುವ ಗಣೇಶೋತ್ಸವವು ಕೇವಲ ಧಾರ್ಮಿಕ ಕಾರ್ಯದ ಜೊತೆಗೆ ಲೋಕಕಲ್ಯಾಣಕ್ಕಾಗಿ ನಿತ್ಯ ವಿಶೇಷ ಪೂಜೆ ಮತ್ತು ಹೋಮಗಳನ್ನು ನಡೆಸಲಾಗುತ್ತದೆ. ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಸ್ವಚ್ಛತೆ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ, ಸುರಕ್ಷತೆ ಇತ್ಯಾದಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲು ಸಮಿತಿಯ ವತಿಯಿಂದ ಸದಸ್ಯರ ವಿಶೇಷ ತಂಡಗಳನ್ನು ರಚಿಸಲಾಗಿದೆ. ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆಯಾಗದಂತೆ ಬೈಪಾಸ್ ಗಣೇಶೋತ್ಸವ ಸಮಿತಿಯು ಕೆಲಸ ಮಾಡಲಿದೆ ಎಂದು ಹೇಳಿದರು. ಈ ವೇಳೆ ಸಮಿತಿಯ ಸದಸ್ಯರಾದ ಬಾಬುರೆಡ್ಡಿ, ಲಕ್ಷ್ಮೀಪತಿ, ಶಿವಾರೆಡ್ಡಿ, ನರಸಿಂಹರೆಡ್ಡಿ, ಶಾಂತರಾಜು, ನರೇಶ್, ರಘು, ಗಣೇಶ್, ಜಗದೀಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ನಾವು ಪ್ರತಿಷ್ಠಾಪನೆ ಮಾಡ್ತೇವೆ. ಈ ವರ್ಷ ವಿಶಿಷ್ಟ ರೀತಿಯಲ್ಲಿ 22 ವರ್ಷಗಳ ಕಾಲ ಒಂದು 10 ಜನ ತಂಡ ಬಂದು ಇಲ್ಲೇ ಇದೇ ಸ್ಥಳದಲ್ಲಿ ಒಂದು ತಿಂಗಳ ಕಾಲ ಕಲ್ಕತ್ತಾಯಿಂದ ಬಂದು ಮಾಡಿಕೊಟ್ಟಿದ್ದಾರೆ. ಈ ವರ್ಷನೂ ತುಂಬ ಆಕರ್ಷಕ ರೀತಿಯಲ್ಲಿ ಗಣೇಶ ಮೂರ್ತಿಯನ್ನು ಮಾಡಿದ್ದಾರೆ.
ಎಲ್ಲ ಎಷ್ಟು ವೆಚ್ಚ ಆಗಿದೆ ಸ್ಟೇಜ್ ವರ್ಕ್ ಎಲ್ಲ?
21 ವರ್ಷ ಕಂಪ್ಲೀಟ್ ಆಗಿದೆ, ಇದು 22ನೇ ವರ್ಷ.
ಎಲ್ಲ ಸೆಟ್ ವರ್ಕ್ ಎಲ್ಲ ಎಷ್ಟು ಅಮೌಂಟ್ ವೆಚ್ಚ ಆಗಿದೆ ಅಂತ?
ಹೆಚ್ಚನ
ಇದಕ್ಕೆ ಖರ್ಚು ವೆಚ್ಚಗಳು ಯಾವ ಥರ ಅಂತ?
ಖರ್ಚು ವೆಚ್ಚಗಳೆಲ್ಲ ಎಲ್ಲ ಭಕ್ತಾದಿಗಳಿಂದ, ದಾನಿಗಳು ಹಾಗೂ ಸಾರ್ವಜನಿಕರು, ಸ್ಥಳೀಯ ಶಾಸಕರಾದಂಥ ನಮ್ಮ ಮುನಿಸ್ವಾಮಿಗೌಡರು ಅವರಿಂದ ಹಾಗೂ ಸ್ಥಳೀಯ ನಾಯಕರುಗಳು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ನಮ್ಗೆ ಸಹಕಾರ ನೀಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಸಹಕಾರ ನೀಡ್ಕೊಂಡು ಹೋದರೆ ಇನ್ನೂ ಅತಿ ಹೆಚ್ಚು ವಿಜೃಂಭಣೆಯಿಂದ ಈ ಗಣಪತಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ನಮ್ಮ ಅಭಿಪ್ರಾಯ.
ಎಷ್ಟಿರ್ಬೋದು ಖರ್ಚು ಅಂದಾಜು?
ಅಂದಾಜು ವೆಚ್ಚ ಈ ಸರಿ ಒಂದು 50 ಲಕ್ಷದವರೆಗೆ ಖರ್ಚು
50 ಲಕ್ಷ.
ಈ ಸೆಟ್ ವರ್ಕ್ ಎಷ್ಟಾಗಿದೆ ಖರ್ಚೆಲ್ಲ? ಸೆಟ್ ವರ್ಕ್ ಎಷ್ಟು ಖರ್ಚಾಗಿದೆ?
ಈ ಸರಿ ಒಂದು 10 ಥರದ ಕಲಾ ತಂಡಗಳನ್ನು ಕರೆಸ್ತಾ ಇದ್ದೀವಿ. ವಿಶೇಷವಾಗಿ.
ಲೋಕ ಕಲ್ಯಾಣಕ್ಕಾಗಿ, ತಾಲೂಕಿನ ಲೋಕ ಕಲ್ಯಾಣಕ್ಕಾಗಿ ಪ್ರತಿದಿನಾನು ಒಂದು ಹೋಮ ಇದೆ, ಪೂಜೆ ಇದೆ. ಇದೊಂದು ವಿಶೇಷವಾಗಿ ನಮ್ಮ ಗಣೇಶೋತ್ಸವ ಪೆಂಡಾಲ್ನಲ್ಲಿ ನಡೆಯೋದು.
ಗಣೇಶನೇ ಪ್ರತಿಷ್ಠಾಪನೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷನೂ ಕಲ್ಕತ್ತಾದಿಂದ ಬಂದಿರುವಂತಹ ಸಫಾನ್ ಮತ್ತು ಅವರ ತಂಡ ಗಂಗಾ ನದಿ ಮಣ್ಣು ಬಳಸಿ, ಪ್ರತಿ ವರ್ಷದಂತೆ ಗಂಗಾ ನದಿ ಮಣ್ಣು ಬಳಸಿ ನಾವು ಗಣೇಶ ಮೂರ್ತಿಯನ್ನು ತಯಾರು ಮಾಡ್ತಿದ್ದೀವಿ. ಅದು ಪರಿಸರ ಸ್ನೇಹಿಯಾಗಿರುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಬಣ್ಣಗಳು ಬಳಸದೆ ಸರ್ಕಾರದ ನಿಯಮಾವಳಿಗಳು ಏನಿದೆ ಅದೇ ಥರ ನಾವು ಈ ಒಂದು ಗಣೇಶ ಮೂರ್ತಿಯನ್ನು ಸಫಾನ್ ಮತ್ತು ಅವ್ರ ತಂಡದವರು ಬಂದು ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೆಯೇ ಈ ವರ್ಷ, ಕಳೆದ ವರ್ಷ ಅಂತ ಈ ವರ್ಷವೂ ಸಹ ನಾವು ಇದೇ ತಿಂಗಳು 31ನೇ ತಾರೀಕು ರಕ್ತದಾನ ಶಿಬಿರವನ್ನು ರೆಡ್ ಕ್ರಾಸ್ ಸಂಸ್ಥೆಯ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು, ಹಾಗೆಯೇ ಮುಂದಿನ ತಿಂಗಳು 7ನೇ ತಾರೀಕು ಒಂದು ಆರೋಗ್ಯ ಶಿಬಿರವನ್ನು ಸಹ ನಾವು ಸಾಮಾಜಿಕ ಕಾರ್ಯಕ್ರಮವಾಗಿ ಅದರಲ್ಲಿ ಏರ್ಪಡಿಸ್ತಾ ಇದ್ದೀವಿ.
ಹಾಗೆಯೇ ಈ ಒಂದು ಸೆಟ್ ನಿರ್ಮಾಣ ಅಂದರೆ ಗಣೇಶ ಕೂರಿಸುವ ಜಾಗದಲ್ಲಿ ಒಂದು ಅಲಂಕಾರಿಕ ವ್ಯವಸ್ಥೆಯಾಗಿ ನಕ್ಷತ್ರ ಈವೆಂಟ್ಸ್ ಅಂತ ಚೆನ್ನೈ ಮೂಲದವರು, ಆ್ಯಕ್ಚುಲಿ ಅವರು ಬಂದು ನಮ್ಮ ತಾಲೂಕಿನ ಹೊಸೂರು ಗ್ರಾಮದ ಹೊಸೂರು ಹೋಬಳಿಯ ತುಂಗನಹಳ್ಳಿ ಅವರು ನರಸೇಗೌಡ ಅಂತ, ಅವರು ನಕ್ಷತ್ರ ಈವೆಂಟ್ಸ್ ಅಂತ ಚೆನ್ನೈಯಲ್ಲಿ ದೊಡ್ಡ ಕಂಪ್ನಿ ಇಟ್ಕೊಂಡಿದ್ದಾರೆ. ಅವ್ರ ಮುಖಾಂತರ ಒಂದು ದೊಡ್ಡ ಸೆಟ್ ಹಾಕ್ತಾ ಇದ್ದೀವಿ. ಈ ಸೆಟ್ಟಲ್ಲಿ ಹೆಚ್ಚು ಕಡಿಮೆ ಒಂದು ದೇಶದ ಪ್ರಸಿದ್ಧ ದೇವಸ್ಥಾನಗಳು ಬದ್ರಿನಾಥ್, ಕೇದಾರ್ನಾಥ್, ಮುರುಡೇಶ್ವರ, ತಿರುಪತಿ, ಧರ್ಮಸ್ಥಳ ಅಂತ ಒಳಗಡೆನೆ ನಮ್ಮ ಒಳಗಡೆ ಆ ಥರ ಆರ್ಚುಗಳು ಹೋಲುವಂತಹ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿಸ್ತಾ ಇದ್ದೀವಿ ಈ ವರ್ಷ. ಹೆಚ್ಚು ಕಡಿಮೆ ಇದು ನಮ್ಮ ಬಜೆಟಲ್ಲಿ ಒಂದು 40 ಭಾಗ ಅಲಂಕಾರಕ್ಕೆ ಈ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಅದೊಂದು ವಿಶೇಷ ಆಕರ್ಷಣೆಯಾಗಿ ನಿಲ್ತಾ ಇದೆ. ಹಾಗೆಯೇ ಈ ವರ್ಷ ನಾವು 19 ದಿನಗಳ ಕಾಲ ಈ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. 27ರಿಂದ 14ನೇ ತಾರೀಕು, ಮುಂದಿನ ಸೆಪ್ಟೆಂಬರ್ 14ರವರೆಗೂ ಒಂದು ಕಾರ್ಯಕ್ರಮಗಳು, ವಿಶೇಷವಾದ ಕಾರ್ಯಕ್ರಮಗಳು, ಪೂಜೆಗಳು, ಪುನಸ್ಕಾರಗಳು ನಡ್ಕೊಂಡು ಹೋಗುತ್ತೆ. 14ನೇ ತಾರೀಕು ವಿಸರ್ಜನಾ ಗಂಗಾ ವಿಲೀನ ಮಹೋತ್ಸವ. ಇದು ವಿಸರ್ಜನೆ ಮಹೋತ್ಸವ ಅಂತ ಹೇಳ್ಬಾರ್ದು ಅಂತ ಹೇಳ್ತೀವಿ, ಗಂಗಾ ವಿಲೀನ ಮಹೋತ್ಸವ ಅಂತ ಹೇಳ್ಬೇಕಾಗುತ್ತೆ. ಗಂಗಾ ವಿಲೀನ ಮಹೋತ್ಸವ ಮುಂದಿನ ತಿಂಗಳು ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರ ನಡೆಯಲಿದೆ. ನಮಗೆ ಹೆಚ್ಚಾಗಿ ನಮ್ಮ ಲೋಕಲ್ ಪೊಲೀಸರು ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಆಗಿರ್ಬೋದು, ನಮ್ಮ PSI Gopal ಸಾಹೇಬರು ಆಗಿರ್ಬೋದು, ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಕೊನೆ ವರ್ಷ ವರ್ಷ ಅವ್ರ ಸಪೋರ್ಟಿಂದನೇ ನಮ್ಮ ಗಣೇಶ ಇಷ್ಟೊಂದು ಪ್ರಚಾರ ಪಡೆಯಲು ಒಂದು ವ್ಯವಸ್ಥೆ ಆಗಿರೋದು. ಅವ್ರಿಗೂ ತುಂಬ ಹೃದಯದ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಹಾಗೆ.